ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ಕನ್ನಡ ಬಾಂಧವರಿಗೆ sree chakra astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ಶಾಸ್ತ್ರಗಳಲ್ಲಿ ಅತ್ಯಂತ ಪ್ರಚಲಿತವಾಗಿರುವಂತಹ ಶಾಸ್ತ್ರ, ಭವಿಷ್ಯತ್ತಿನ ಮುನ್ಸೂಚನೆಯನ್ನು ನಮಗೆ ಅತ್ಯಂತ ನಿಖರವಾಗಿ ತಿಳಿಸುವಂತಹ ಶಾಸ್ತ್ರ ಶಕುನಶಾಸ್ತ್ರ ಆಗಿರುತ್ತೆ. ಶಕುನಶಾಸ್ತ್ರಗಳಲ್ಲಿ ಹಲ್ಲಿಯ ಶಕುನಶಾಸ್ತ್ರವು ಅತ್ಯಂತ ಪುರಾತನವಾಗಿರುವಂತಹ ಶಕುನಶಾಸ್ತ್ರ ಆಗಿರುತ್ತೆ. ಇದು ನಮ್ಮ ಭವಿಷ್ಯತ್ತಿನ ಮುನ್ಸೂಚನೆಯನ್ನು ಕೂಡ ತಿಳಿಸುವಂತಹ ಶಾಸ್ತ್ರ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಸಮಯದಲ್ಲಿ ಹಲ್ಲಿ ಲೊಚಗುಡಿತು ಅಥವಾ ನುಡಿತು ಅಂದರೆ ಅದಕ್ಕೆ ಯಾವುದೇ ರೀತಿ ಭವಿಷ್ಯತ್ತು ಇರೋದಿಲ್ಲ. ನಾವು ಯಾವುದೋ ಒಂದು ಕೆಲಸ ಕಾರ್ಯಗಳ ಬಗ್ಗೆ, ಯಾವುದೋ ಒಂದು ವಿಷಯದ ಬಗ್ಗೆ ಅಥವಾ ಯಾವುದೋ ಒಂದು ಮುಖ್ಯ ಕೆಲಸದ ಬಗ್ಗೆ ನಾವು ವಿಚಾರ ಮಾಡುವಂತಹ ಸಮಯದಲ್ಲಿ ಅಥವಾ ನಮ್ಮ ಕುಟುಂಬದ ಸದಸ್ಯರ ಜೊತೆಗೆ ನಾವು ಚರ್ಚೆ ಮಾಡುವಂತಹ ಸಮಯದಲ್ಲಿ ಏನಾದರೂ ಕೂಡ ಹಲ್ಲಿ ನುಡಿತು ಅಂತೇಳಂದರೆ ಅದು ನಮ್ಮ ಭವಿಷ್ಯತ್ತಿನ ಮುನ್ಸೂಚನೆಯನ್ನು ತೋರಿಸ್ತಾ ಇರುತ್ತೆ. ಇಂತಹ ಸಮಯದಲ್ಲಿ ಪೂರ್ವ ಭಾಗದಲ್ಲಿ ಏನಾದರೂ ಕೂಡ ನೀವು ವಿಚಾರಧಾರೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಪೂರ್ವ ಭಾಗದಲ್ಲಿ ಏನಾದರೂ ಕೂಡ ಹಲ್ಲಿ ನುಡಿತು ಅಂದರೆ ಇದು ಭಯದ ಪ್ರಾಪ್ತಿಯನ್ನು ತೋರಿಸ್ತಾ ಇರುತ್ತೆ. ಮಾಡುವಂತಹ ಕೆಲಸಗಳಲ್ಲಿ ಭಯವನ್ನು ಉಂಟು ಮಾಡಿ ಕೆಲಸ ಸ್ಥಗಿತಗೊಳ್ಳುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಪಶ್ಚಿಮ ದಿಕ್ಕಿನಲ್ಲಿ ಏನಾದರೂ ಕೂಡ ಹಲ್ಲಿ ನುಡಿತು ಅಂತೇಳಂದರೆ ನೀವು ವಿಚಾರ ಮಾಡುವಂತಹ ಕೆಲಸ ಕಾರ್ಯಗಳಿಂದ ಜಗಳವನ್ನು ಮಾ ಉಂಟು ಮಾಡುವಂತಹ ಪ್ರಸಂಗವನ್ನು ತೋರಿಸ್ತಾ ಇರುತ್ತೆ. ಇನ್ನು ಉತ್ತರ ದಿಕ್ಕಿನಲ್ಲಿ ಏನಾದರೂ ಕೂಡ ಹಲ್ಲಿ ನುಡಿತು ಅಂತೇಳಂದರೆ ಆ ಕೆಲಸ ಕಾರ್ಯಗಳಿಂದ ಧನಹಾನಿ ಆಗುವಂತಹ ಪರಿಸ್ಥಿತಿಯನ್ನು ಕೂಡ ನಾವು ನೋಡ್ತಾ ಇರ್ತೇವೆ. ಇನ್ನು ದಕ್ಷಿಣ ದಿಕ್ಕಿನಲ್ಲಿ ಏನಾದರೂ ಕೂಡ ಹಲ್ಲಿ ನುಡಿತು ಅಂತೇಳಂದರೆ ನೀವು ಮಾಡುವಂತಹ ಕೆಲಸ ಕಾರ್ಯಗಳು ಅನುಕೂಲಕರವಾಗಿರುತ್ತೆ ಮತ್ತು ಆ ಕೆಲಸ ಕಾರ್ಯಗಳಿಂದ ಸ್ವಲ್ಪ ಅನುಕೂಲತೆಗಳನ್ನು ಹೊಂದಿ ಹಣಕಾಸಿನಲ್ಲಿ ಕೆಲವೊಂದಿಷ್ಟು ಲಾಭಗಳನ್ನು ಕೂಡ ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಒಂದು ವೇಳೆ ತಮಗೆ ವಾಯುವ್ಯ ದಿಕ್ಕಿನಲ್ಲಿ ಏನಾದರೂ ಕೂಡ ಹಲ್ಲಿ ನುಡಿತು ಅಂದರೆ ಧನಪ್ರಾಪ್ತಿ ಆಗ್ತಾ ಇರುತ್ತೆ. ಈಶಾನ್ಯ ದಿಕ್ಕಿನಲ್ಲಿ ಕೂಡ ಲಾಭದ ಒಂದು ಮುನ್ಸೂಚನೆಯನ್ನು ತೋರಿಸ್ತಾ ಇರುತ್ತೆ. ನೈಋತ್ಯ ದಿಕ್ಕಿನಲ್ಲಿ ಏನಾದರೂ ಹಲ್ಲಿ ನುಡಿತು ಅಂತೇಳಿದ್ರೆ ಜಗಳಗಳಾಗಲಿ ಅಥವಾ ಕೆಲವೊಂದಿಷ್ಟು ವೈಷಮ್ಯಗಳನ್ನು ಉಂಟು ಮಾಡುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಕೊನೆಯದಾಗಿ ಯಾವುದೋ ಒಂದು ವಿಚಾರದ ಬಗ್ಗೆ, ಯಾವುದೋ ಕೆಲಸ ಕಾರ್ಯಗಳ ಬಗ್ಗೆ ವಿಚಾರ ಮಾಡುವಂತಹ ಸಮಯದಲ್ಲಿ ಆಗ್ನೇಯ ದಿಕ್ಕಿನಲ್ಲಿ ಏನಾದರೂ ನುಡಿತು ಅಂತೇಳಂದರೆ ಅದು ಕೆಲವೊಂದಿಷ್ಟು ಮರಣದ ಸೂಚಕವಾಗಿರುವಂತಹ ಪ್ರಸಂಗಗಳನ್ನು ತೋರಿಸ್ತಾ ಇರುತ್ತೆ. ಇದು ಕೇವಲ ನಿಮ್ಮ ಕೆಲಸ ಕಾರ್ಯಗಳು ವಿಚಾರ ಮಾಡುವಂತಹ ಸಮಯದಲ್ಲಿ ಮಾತ್ರ ಏನಾದರೂ ಈ ರೀತಿ ಹಲ್ಲಿ ನುಡಿತು ಅಂದರೆ ಮಾತ್ರ ಭವಿಷ್ಯತ್ ಸೂಚಕ ಆಗಿರುತ್ತೆ. ಇನ್ನು ಸಾಮಾನ್ಯವಾಗಿ ಕೆಲವೊಂದಿಷ್ಟು ಮನೆಯಲ್ಲಿ ಹಲ್ಲಿಗಳು ಜಗಳವಾಡುವಂಥದ್ದನ್ನು ನೋಡ್ತಾ ಇರ್ತೇವೆ. ಇದು ಕೂಡ ಒಂದು ಭವಿಷ್ಯತ್ ಮುನ್ಸೂಚಕನೇ ಆಗ್ತಾ ಇರುತ್ತೆ. ಪೂರ್ವ ಭಾಗದ ಗೋಡೆಯಲ್ಲಿ ಏನಾದರೂ ಹಲ್ಲಿ ಜಗಳ ಆಡ್ತು ಅಂತೇಳಂದರೆ ಧನಹಾನಿಯನ್ನು ತೋರಿಸ್ತಾ ಇರುತ್ತೆ. ಇನ್ನು ಪಶ್ಚಿಮ ಭಾಗದಲ್ಲಿ ಏನಾದರೂ ಕೂಡ ಹಲ್ಲಿಗಳು ಜಗಳವನ್ನು ಆಡುವಂತಹ ಪರಿಸ್ಥಿತಿ ಏನಾದರೂ ಇತ್ತು ಅಂತೇಳಂದರೆ ಅದು ಮನೆಯ ಕುಟುಂಬದ ಸದಸ್ಯರಿಗೆ ಕೆಲವೊಂದಿಷ್ಟು ರೋಗ ರುಜಿನಗಳನ್ನು ಉಂಟು ಮಾಡುವಂತಹ ಭವಿಷ್ಯತ್ ಸೂಚಕವಾಗಿರುತ್ತೆ. ಇನ್ನು ಉತ್ತರ ದಿಕ್ಕಿನಲ್ಲಿ ಏನಾದರೂ ಕೂಡ ಹಲ್ಲಿಗಳು ಜಗಳ ಆಡಿದರೆ ತಮ್ಮ ವ್ಯವಹಾರಗಳಲ್ಲಿ ಸ್ವಲ್ಪ ನೀವು ವೈಷಮ್ಯದಿಂದ ಧನಲಾಭ ಕೂಡ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಕೊನೆಯದಾಗಿ ದಕ್ಷಿಣ ಭಾಗದಲ್ಲಿ ಏನಾದರೂ ಹಲ್ಲಿಗಳು ಜಗಳ ಆಡ್ತು ಅಂತೇಳಂದರೆ ಆ ಕುಟುಂಬದ ಸದಸ್ಯರಲ್ಲಾಗಿರ್ಬೋದು ಅಥವಾ ಆ ಕುಟುಂಬಕ್ಕೆ ಆತ್ಮೀಯವಾಗಿರುವಂತಹ ಸದಸ್ಯರಿಗೆ ಮರಣೋತ್ಕಟವಾಗಿರುವಂತಹ ಕೆಲವೊಂದಷ್ಟು ರೋಗ ರುಜಿನಗಳಾಗಲಿ ಅಥವಾ ಮರಣದ ಸೂಚನೆಯನ್ನು ಕೂಡ ತೋರಿಸ್ತಾ ಇರುತ್ತೆ. ಇನ್ನು ಹಗಲೊತ್ತಿನಲ್ಲಿ ಏನಾದರೂ ಕೂಡ ಹಲ್ಲಿಗಳು ಜಗಳ ಆಡಿದರೆ ಅಥವಾ ಹಲ್ಲಿಗಳು ನುಡಿದರೆ ಆರು ತಿಂಗಳಲ್ಲೇ ಆ ಭವಿಷ್ಯತ್ತು ನಿಜವಾಗುವಂತಹ ಪ್ರಸಂಗ ಇರುತ್ತೆ. ಇನ್ನು ರಾತ್ರಿ ಹೊತ್ತು ಏನಾದರೂ ಹಲ್ಲಿಗಳು ಜಗಳವಾಡಿದಾಗಲಿ ಹಲ್ಲಿಗಳು ನುಡಿದಂತಹ ಪರಿಸ್ಥಿತಿ ಏನಾದರೂ ಆಯಿತು ಅಂತೇಳಂದರೆ ಅದು ಮೂರು ತಿಂಗಳಲ್ಲೇ ಅದರ ಭವಿಷ್ಯತ್ತನ್ನು ಸೂಚಕವಾಗಿರುತ್ತೆ. ಇದು ಹಲ್ಲಿ ಶಕುನಶಾಸ್ತ್ರದ ಸಂಪೂರ್ಣವಾದಂತಹ ಮಾಹಿತಿ ಆಗಿರುತ್ತೆ. ಇಂತಹ ಸಾಕಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರು ಕೂಡ ಶೇರ್ ಮಾಡ್ತಾ ಬನ್ನಿರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.